Andropause ಅಥವಾ male menopause ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ವಿ. ಯಾವುದು ಪೂರಕ, ಯಾವುದು ನಿಷಿದ್ಧ, ಈ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಪಡೋಣ. ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ ಏನಾಗುತ್ತೆ, ಅಗ್ರೆಷನ್ಗೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ಡ್ರೈವ್ಗೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ, ಯಾವೆಲ್ಲ ಆಹಾರಗಳು ಉತ್ತಮ, ಇನ್ನು ವೆಜಿಟೇರಿಯನ್ ಸೋರ್ಸ್ ಇರುವಂಥವ್ರು, ನಾನ್ ವೆಜಿಟೇರಿಯನ್ ಮೀನ್ಸ್ ಇರುವಂಥವ್ರು, ನಟ್ ಸೀಡ್ಸ್ ಯಾರು ತಗೋಬೇಕು ಹೇರಳವಾಗಿ, ಹಾಗೂ ಇನ್ನು ವೆಜ್ ಆನಿಮಲ್ ಪ್ರೋಟೀನ್ ಇರುವಂಥವ್ರು ಯಾವ ರೀತಿಯಾದಂಥ ಆಹಾರ ತಗೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಿದ್ರಿ.
ಈಗ ಆಯುರ್ವೇದದಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೇನು ಅಂತ ನೋಡಿ. ನೀವೇನಾದ್ರು ಡಿಪ್ರೆಷನ್ಗೆ ಹೋದ್ರಿ, ಆ್ಯಂಗ್ಸೈಟಿ ಬಂತು, ತುಂಬ ಮೂಡ್ ಸ್ವಿಂಗ್ಸ್ ಬಂತು ಅಂದರೆ ಅದನ್ನು ಇಗ್ನೋರ್ ಮಾಡಬೇಡಿ. ಒಳ್ಳೊಳ್ಳೆ ಗಿಡಮೂಲಿಕೆಗಳು, ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಪ್ರೊಸೀಜರ್ಸು ಆಯುರ್ವೇದದಲ್ಲಿದೆ. ಯಾವ ಥರದ್ದು ಸೈಡ್ ಎಫೆಕ್ಟ್ಸ್ ಇಲ್ಲ ಅದಕ್ಕೆ. ಡಿಪ್ರೆಷನ್ಗೆ ಒಳಗಾದರೆ ನಮ್ಮಲ್ಲಿ ಎಷ್ಟು ಚೆನ್ನಾಗಿರೋ ಗಿಡಮೂಲಿಕೆಗಳಿದೆ ಅಂದರೆ, ನನಗೆ ಒಂದು ಪೇಷಂಟ್ ಇನ್ನೂ ನೆನಪಿದೆ. ಒಳ್ಳೆ ಒಂದು ಗಿಡಮೂಲಿಕೆದು ಸ್ವರಸ ನಾನು ಕೊಟ್ಟೆ. ಫ್ರೆಶ್ಶಾಗಿ ಇಟ್ಟಾಗ ಏನಾಗುತ್ತೆ ಅಂದರೆ, ಅದು ಒಂದು ಕಂಟೈನರ್, ಗಾಜಿನ ಕಂಟೈನರಲ್ಲಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆಕೆ ಕೊಟ್ಟೆ, ಒಂದು 6 ದಿವಸ ತೊಗೊಳ್ಳಿ ಅಂತ. ಅದನ್ನು ಹ್ಯಾಪಿ ಪೋಷನ್ ಅಂತಲೇ ಹೆಸರಿಟ್ಬಿಟ್ರು. ಅದು ಕುಡಿತರಂಗೆ ಎಷ್ಟು ಖುಷಿ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಡಿಪ್ರೆಷನ್ನಿಂದ ಹೊರಗೆ ಬರ್ಬೋದು. ಆಯುರ್ವೇದದಲ್ಲಿ ಒಳ್ಳೊಳ್ಳೆ ಗಿಡಮೂಲಿಕೆಗಳಿದೆ. ಶಂಖಪುಷ್ಪಿ, ಜಲಬ್ರಾಹ್ಮಿ, ನೀರ್ಬ್ರಾಹ್ಮಿ, ಅಥವಾ ಈ ಥರದ್ದು ಸಾಕಷ್ಟು ಬೇರೆ ಬೇರೆ ಜಟಮಾಂಸಿ, ಎಷ್ಟಿಮಧು, ಇದೆಲ್ಲ ಒಳ್ಳೆ ಮೆಂಟಲ್ ವೆಲ್ಬೀಯಿಂಗಿಗೆ ಒಳ್ಳೆ ಔಷಧಿಗಳಿದೆ. ಅದನ್ನು ಆರಾಮಾಗಿ ಸೇವನೆ ಮಾಡ್ಬೋದು. ನಿದ್ದೆ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಕಾರಣ ಮೇಲ್ ಮೆನೋಪಾಸಲ್ಲಿ. ನಿದ್ದೆ ಬರದೇ ಇರೋದಕ್ಕೂ ಈ ಸ್ಲೀಪಿಂಗ್ ಪಿಲ್ಸು ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೆಲ್ಲ ನನಗೆ ರೀಸೆಂಟಾಗಿ ಒಂದು ನಿದ್ದೆ ಇಲ್ಲದೆ ಇರೋದು ಒಂದು ಕೇಸ್ ಬಂದು ಆ ವ್ಯಕ್ತಿದು ನಾನು ಪ್ಯಾಟ್ರನ್ ನೋಡಿದಾಗ ಇನಿಷಿಯಲ್ ಆಗಿ ಕ್ಯಾಶುಯಲ್ ಆಗಿ ತೊಗೊತಾ ಇದ್ದಿದ್ದು sleeping pill, half a tablet ಅಷ್ಟೇ. ಇವಾಗ ಯಾವ ಲೆವೆಲ್ಗೆ ಬಂದುಬಿಟ್ಟಿದೆ ಅಂದರೆ ಎವ್ರಿ ಡೇ ತೊಗೊಬೇಕಾಗತ್ತೆ ಟ್ಯಾಬ್ಲೆಟ್ ಅದು. ಸೊ ಇದನ್ನೆಲ್ಲ ಅಭ್ಯಾಸ ಮಾಡಿಸ್ಕೊಂಬೇಡಿ ಜಾಸ್ತಿ ಸ್ಲೀಪಿಂಗ್. ಆ್ಯಂಡ್ ದಯವಿಟ್ಟು ಡಾಕ್ಟ್ರನ್ನ ಮೀಟ್ ಮಾಡಿ. ಯಾರೋ ಫಾರ್ಮಸಿಸ್ಟ್ ಕೊಟ್ಟರು ಅಂದ್ಬಿಟ್ಟು ಅದನ್ನು ತೊಗೊಂಡು ಕಂಟಿನ್ಯೂ ಮಾಡ್ಕೊಂಡು ಹೊರಟೋಗೋದು, ಅದ್ರ ಪಾಡಿಗದು not A good habit, ಒಳ್ಳೇದಲ್ಲ ಅದು. ಸೊ ಈ ನಿದ್ದೆ ಮಾತ್ರೆಗಳು ಅದೆಲ್ಲ ಅವಾಯ್ಡ್ ಮಾಡಿ. ಆಯುರ್ವೇದದ ಗಿಡಮೂಲಿಕೆಗಳು ತೊಗೊಳ್ಳಿ. ತೀರಾ ನಿದ್ದೆ ಬರಲಿಲ್ವ, ತುಂಬ ಸ್ಟ್ರೆಸ್ ಇದ್ದೀರಾ, ಬಂದು ಶಿರೋಧಾರ ಮಾಡಿಸ್ಕೊಳ್ಳಿ. ಶಿರೋಧಾರ ಒಂದು ಸಿಂಪಲ್ಲಾಗಿ ಹೆಡ್ ಮಸಾಜ್, ಒಳ್ಳೆ ಎಣ್ಣೆ ಹಾಕಿ ಕಂಪ್ಲೀಟಾಗಿ ಅಭ್ಯಂಗ ಮಾಡಿಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ ನಿಮಗೆ. ಅದರಲ್ಲಿ ಬೇರೆ ಬೇರೆ ಥರದ ಎಣ್ಣೆಗಳಿದೆ, ಆ ಎಣ್ಣೆಯಲ್ಲಿ ಕಾಂಪೊನೆಂಟ್ಸ್ ಬೇರೆ ಬೇರೆ ಇದೆ. ಅದರಿಂದ ಉಪಯೋಗಿಸೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ, ಗಾಢವಾಗಿ ಗಟ್ಟಿಯಾಗಿರೋ ನಿದ್ದೆ. ಸೊ ಹೀಗೆ ಇದ್ರದ್ದು ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳು ಮಾಡಿಸ್ಕೊಬೋದು. ನಾನು ಜನರಲ್ಲಾಗಿ ಒಂದು ನಾನು ಎಲ್ರಿಗೂ 40th ಬರ್ತ್ಡೇಗೆ ನೀವು ಹೆಂಗೆ ಫ್ರೆಂಡ್ಸ್ ಜೊತೆ ಹೋಗಿ ಪಾರ್ಟಿಗಳು ಮಾಡ್ತೀರಾ, ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಾ, ಟ್ರಾವೆಲ್ಗಳು ಮಾಡ್ತೀರಾ, ಹಾಗೆ ಶೋಧನೆ ಒಂದು ಮಾಡ್ಕೊಳ್ಳಿ.
ಒಂದು ತಿಂಗಳು ಸಪ್ರೇಟಾಗಿ ಪಕ್ಕ ಇಟ್ಬಿಡಿ. ನನ್ನ ಇಡೀ ದೇಹನ ಒಂದ್ಸಲಿ ಶೋಧನೆ ಮಾಡ್ಕೊತೀನಿ, 40 ಆಗಿದೆ ನನಗೆ, ಒಂದು 40 ಆಗಿದ್ಮೇಲೆ ಹೆಂಗೆ ನೀವು ಗಾಡಿ ಸರ್ವಿಸ್ ಕೊಡ್ತೀರಾ ಹಾಗೆ ಒಂದು ವಮನ ವಿರೇಚನ ಹಾಗೂ ಬಸ್ತಿ ಕ್ರಿಯೆಗಳು ಮಾಡಿಸ್ಕೊತೀನಿ. ಕಂಪ್ಲೀಟಾಗಿ ಒಂದು ತಿಂಗಳು ತೊಗೊಳುತ್ತೆ. ಆ ಒಂದು ತಿಂಗಳು ಕಂಪ್ಲೀಟಾಗಿ ನಿಮ್ಮ ಬಾಡಿಗೆ ಮೈಂಡಿಗೆ ಅಂತ ಡೆಡಿಕೇಟ್ ಮಾಡ್ಕೊಳ್ಳಿ. ಜಾಸ್ತಿ ಖರ್ಚಿಲ್ಲ ಇದಕ್ಕೆ, ಕಮಿಟ್ಮೆಂಟ್ ಬೇಕು, ಖರ್ಚಿಲ್ಲ ಇದಕ್ಕೆ, ಕಮಿಟ್ಮೆಂಟ್. ಸೊ ಇದರಿಂದ ಏನಾಗತ್ತೆ ಅಂದರೆ, ಈ ವಾತ ಪಿತ್ತ ಕಫ ಮೂರು ದೋಷಗಳು ಈಚೆ ಹೋದಾಗ ದೇಹ ಶುದ್ಧೀಕರ ಆದರೆ ಒಂದು 5 ವರ್ಷ ಕಮ್ಮಿ ಆಗ್ತೀರ ನೀವು ವಯಸ್ಸಲ್ಲಿ. ಎಲ್ಲ ತಿರ್ಗಾ ಏನಾರು ಬ್ಲಾಕೇಜ್ಗಳಿದ್ರೆ ಎಲ್ಲ ಓಪನ್ ಅಪ್ ಆಗೋಗ್ಬಿಡುತ್ತೆ. ಈ ಪಂಚಕರ್ಮ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಈ ಪಂಚಕರ್ಮ ನಂತರ ಈ ಒಳ್ಳೊಳ್ಳೆ ಔಷಧಿಗಳೆಲ್ಲ ಇದೆ.